ಜೈ ಶ್ರೀರಾಮ್. ಭಕ್ತಾದಿಗಳಲ್ಲಿ ವಿನಂತಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೆರಡರಂದು ಶ್ರೀರಾಮನ ದಿವ್ಯ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಬ್ರಹ್ಮ ಕಲಶೋತ್ಸವ ನಡೆಯುವ ವಿಷಯ ಎಲ್ಲರಿಗೂ ತಿಳಿದಿರಬಹುದು. ಇಡೀ ವಿಶ್ವವೇ ಸಂಭ್ರಮದಲ್ಲಿ ಭಕ್ತಿಯಲ್ಲಿ ಪುನೀತರಾಗುವ ಪುಣ್ಯ ಸಂದರ್ಭವಿದು. ಆ ದಿನ ಎಲ್ಲರೂ ಮಾಡಬೇಕಾದ ಕಾರ್ಯಗಳು ವಿವರಗಳು. ನಂಬರ್ ಒನ್, ಎಲ್ಲರೂ ಆ ದಿನ ತಮ್ಮ ತಮ್ಮ ಕೆಲಸಗಳಿಗೆ ರಜೆ ಮಾಡುವುದು. ನಂಬರ್ ಟು, ವ್ಯಾಪಾರಸ್ಥರು ವ್ಯಾಪಾರ ಕೇಂದ್ರಕ್ಕೆ ರಜೆ ಮಾಡುವುದು. ನಂಬರ್ ತ್ರೀ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆಯ ತನಕ ಹತ್ತಿರದ ಮಂದಿರ ದೇವಸ್ಥಾನಗಳಲ್ಲಿ ಸೇರುವುದು. ನಂಬರ್ ಫೋರ್, ಹಿಂದೂ ಸಂಘಟನೆಗಳು ದೇವಸ್ಥಾನದಲ್ಲಿ ಅಥವಾ ಮಂದಿರದಲ್ಲಿ ಅನ್ನದಾನ ವ್ಯವಸ್ಥೆ ಮಾಡುವಂತೆ ನೋಡುವುದು. ನಂಬರ್ ಫೈವ್, ಅಯೋಧ್ಯೆಯಲ್ಲಿ ನಡೆಯುವ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಟಿ ವಿಯಲ್ಲೋ ಪರದೆಯಲ್ಲೋ ಕಾಣುವಂತೆ ವ್ಯವಸ್ಥೆಯನ್ನು ಮಾಡುವುದು. ನಂಬರ್ ಸಿಕ್ಸ್, ಸಂಧ್ಯಾ ಸಮಯದಲ್ಲಿ ಎಲ್ಲರೂ ಮನೆಯಲ್ಲಿ ದೀಪಾವಳಿ ಹಣತೆ ಹಚ್ಚುವ ರೀತಿಯಲ್ಲಿ ಹಣತೆಗಳಲ್ಲಿ ದೀಪಗಳನ್ನು ಹಚ್ಚುವುದು. ನಂಬರ್ ಸೆವೆನ್, ಎಲ್ಲರೂ ತಮ್ಮ ಹತ್ತಿರದ ಮನೆಗಳಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಪ್ರಯತ್ನ ಮಾಡುವುದು. ನಂಬರ್ ಏಯ್ಟ್, ಯಾವುದೇ ತಿಂಡಿ ತಿನಿಸು ಹಂಚೋದಿದ್ರೂ ಕೂಡ ನೀವು ಸೇರುವ ದೇವಸ್ಥಾನದಲ್ಲಿ ಹಂಚುವುದು. ನಂಬರ್ ನೈನ್, ಅವರವರ ದೇವಸ್ಥಾನ, ತರವಾಡು, ಭಜನಾ ಮಂದಿರ ಸಂಧ್ಯಾ ಸಮಯದಲ್ಲಿ ದೀಪ ಹಚ್ಚಿ ಭಜನೆ ಮಾಡುವುದು. ನಂಬರ್ ಟೆನ್, ಜನವರಿ ಹದಿನೈದರ ಒಳಗೆ ಈ ಸಂದೇಶ ಪ್ರತಿ ಹಿಂದೂಗಳಿಗೂ ಮನೆಗಳಿಗೂ ತಲುಪುವಂತೆ ಮಾಡುವುದು. ದಯಮಾಡಿ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಈ ಸಂದೇಶವನ್ನು ಶೇರ್ ಮಾಡಿ. ಜೈ ಶ್ರೀರಾಮ್ ಅಯೋಧ್ಯೆ.